ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದೇಹತ್ರಯಾತೀತಃ ಕಾಲತ್ರಯಾತೀತಃ ವಾಯುಸ್ತಂ ಸೂರ್ಯಸ್ತಂ ಚಂದ್ರಮಾಸ್ತಂ ಸಮರ್ಪಯಾಮಿ. ಯಜ್ಞೇಶ್ವರಾಯ ನಮಃ. ಕುಂಕುಮಂ ಸಮರ್ಪಯಾಮಿ. ಯಜ್ಞೇಶ್ವರಾಯ ಅಕ್ಷತಾನಿ ಸಮರ್ಪಯಾಮಿ. ವಿಘ್ನೇಶ್ವರಾಯ ನಮಃ. ಸೌಭಾಗ್ಯದ್ರವ್ಯಾಣಿ ಸಮರ್ಪಯಾಮಿ. ಅಲಂಕರಣಾರ್ಥೆ ಅಕ್ಷತಾನಿ ಸಮರ್ಪಯಾಮಿ. ಅಹಿರಿವ ಭೋಗೈಃ.
ಇದ್ದೇವೆ. ಮೈಸೂರು ಗ್ರಾಹಕರು ಇದನ್ನ ಇದೊಂದು ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ.
ಕೇವಲ ಹೋಟ್ಲು ಮಾತ್ರ ಇದೆ ವಿತ್ ಲಾಡ್ಜಿಂಗ್ ಫೆಸಿಲಿಟೀಸ್ ಇದೆ ಸರ್?
ಹೋಟೆಲ್ಲು, ರೆಸ್ಟೋರೆಂಟು, ಲಾಡ್ಜಿಂಗು ಎಲ್ಲ ಇದೆ. ನಾಗರಿಕರು ಇದನ್ನೆಲ್ಲ ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ತೀನಿ.
ಏನೇನೆಲ್ಲ ಸ್ಪೆಷಲ್ ಇದೆ?
ಮ- ವಿಶೇಷ ಮ- ನಾವು ನೀರು ದೋಸೆ, ಫಿಶ್ ಕರಿ, ನೀರು ದೋಸೆ, ಚಿಕನ್ ಕರಿ, ಬೆಣ್ಣೆ ದೋಸೆ, ಆ ಥರ ವಿಶೇಷ ಮೈಸೂರು ಮಸಾಲೆ ದೋಸೆ ಇಲ್ಲಿ ಬೇರೆ ಥರ ಮಾಡ್ತಾರೆ. ನಾವು ವಿಶೇಷವಾಗಿ ಹೈದರಾಬಾದಿಂದ ಚೆಫ್ನ ಕರೆಸಿದ್ದೇನೆ. ವಿಶೇಷವಾಗಿ ನಾರ್ತ್ ಇಂಡಿಯನ್, ಸೌತ್ ಇಂಡಿಯನ್ ಅಡುಗೆಗಳನ್ನ ಮಾಡಿಸ್ತಾ ಇದ್ದೀವಿ. ದಯವಿಟ್ಟು ಮೈಸೂರು ನಾಗರಿಕರು ಈ ಒಂದು ಸದುಪಯೋಗ ಪಡ್ಕೋಬೇಕು ಅಂತ ಕೇಳ್ಕೊತೀನಿ.
ಸರ್, ಸಾಕಷ್ಟು ಹೋಟೆಲ್ಗಳಿದೆ ಮೈಸೂರಲ್ಲಿ. ಆ, ನಿಮ್ಮ ಈ ಹೋಟೆಲ್ಗೂ ಮತ್ತೆ ಬೇರೆದಕ್ಕೂ ಏನ್ ಡಿಫ್ರೆನ್ಸ್ ಇದೆ?
ನಾವು ಇದು ಪ್ರವಾಸೋದ್ಯಮ ಪ್ಲೇಸ್ ಆಗಿರೋದ್ರಿಂದ ನಾರ್ಮಲ್ ರೇಟೇ ಇಟ್ಟಿದ್ದೀವಿ. ಆ ಥರ ಏನು ವಿಶೇಷವಾಗಿ ಹೆಚ್ಚಿನ ಒಂದು ದರ ನಿಗದಿ ಮಾಡಿಲ್ಲ. ಹಾಗಾಗಿ ಇದನ್ನ ಸದುಪಯೋಗ ಪಡ್ಕೋಬೋದು ಎಲ್ಲ.
ಇದು ಪ್ರವಾಸಿಗರನ್ನ ಕೇಂದ್ರೀಕರಿಸಿದ್ದೀರಾ ಅಥವಾ ಸ್ಥಳೀಯರನ್ನ ಕೇಂದ್ರೀಕರಿಸಿದ್ದೀರಾ?
ಪ್ರವಾಸೋದ್ಯಮನ ಮತ್ತೆ ಸ್ಥಳೀಯರನ್ನ ಇಬ್ಬರನ್ನೂ ಸಹ ಕೇಂದ್ರೀಕರಿಸಿ ಈ ಒಂದು ವ್ಯಾಪಾರ ವಹಿವಾಟನ್ನ ಶುರು ಮಾಡಿದ್ದೀವಿ.
ಅಲ್ಲಿ ದರದಲ್ಲಿ ವ್ಯತ್ಯಾಸ ಏನಾದ್ರು ಇರ್ತದಾ?
ದರದಲ್ಲಿ ನಾರ್ಮಲ್ ದರನೇ ಇದೆ. ಅದೇನು ಬೇರೆ ಈ ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ನಾರ್ಮಲ್ ದರನೇ ಇಟ್ಟಿದ್ದೀವಿ. ಗ್ರಾಹಕರಿಗೆ, ಪ್ರವಾಸಿಗರಿಗೆ ಒಳ್ಳೇದಾಗಲಿ.
ಎಲ್ಲ ಸ್ಟಾರ್ ಹೋಟೆಲ್ ತರ ಕಂಪೇರ್ ಮಾಡ್ಬೋದು ಸರ್?
ಇಲ್ಲ, ನಾವು ಸ್ಟಾರ್ ಗೀರ್ ಅಂತ ಹೇಳೋದು ಹಾ ತ್ರೀ ತ್ರೀ ಸ್ಟಾರ್ ಕ್ಯಾಟಗರಿನ ನಾವು ಮೇಂಟೈನ್ ಮಾಡ್ಬೇಕನ್ನೋ ಯೋಚನೆ ಇಟ್ಕೊಂಡು ಈ ಒಂದು ಹೋಟೆಲ್ನ ಪ್ರಾರಂಭ ಮಾಡ್ತಾ ಇದ್ದೀವಿ.
ಇವತ್ತು ಯಾರ್ಯಾರೆಲ್ಲ ಬಂದಿದ್ರು ಸರ್?
ಇವತ್ತು ಸಂಜೆ ಆರು ಗಂಟೆಗೆ opening ceremony ಇದೆ. ಸಂಜೆ ಆರು ಗಂಟೆ ಡಾಕ್ಟರ್ ಸದಾನಂದ್ ಅವರು, ಜಯದೇವ ಹಾಸ್ಪಿಟಲ್ ಮುಖ್ಯಸ್ಥರು, ಮತ್ತೆ ಸತ್ಯನಾರಾಯಣ ಅಂತ ಡಿ ಕೆ ಶಿವಕುಮಾರ್ ಅವರು ಬಾಮೈದ, ಅವ್ರು ಬಂದು ಉದ್ಘಾಟನೆ ಮಾಡಿದ್ರು ಇದ್ದಾರೆ. ಅದಾದ್ಮೇಲೆ ಶಾಸಕರುಗಳು, ಎಂ ಪಿ ಅವರು, ಮಾಜಿ ಎಂ ಪಿ ಅವರು, ಸ್ನೇಹಿತರುಗಳು, ಅಭಿಮಾನಿಗಳು ಎಲ್ಲರೂ ಬರೋರಿದ್ದಾರೆ.
ಸರ್, ಈ ದಿನನೇ ಏನಕ್ಕೆ ಇಟ್ಕೊಂಡ್ರಿ? ಇವತ್ತು ರಾಹುಲ್ ಗಾಂಧಿ ಅವರು ಹುಟ್ಟುಹಬ್ಬ ಇದೆ.
ಮುಂದೆ ಬರೋದು.
ಮೈಸೂರು ಜನತೆಗೆ ಏನ್ ಹೇಳಲಿಕ್ಕೆ ಇಷ್ಟ?
ಮೈಸೂರು ಜನತೆಗೆ ಇದೊಂದು ಒಳ್ಳೆ ಸುಸಜ್ಜಿತವಾದ ಹೋಟೆಲ್ ಅನ್ನು ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಸಸ್ಯಾಹಾರಿನೂ ಇದೆ, ಮಾಂಸಾಹಾರಿನೂ ಇದೆ. ದಯಮಾಡಿ ಬಂದು ಇದೊಂದು ಅವಕಾಶನ ಸದುಪಯೋಗ ಪಡ್ಕೋಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ಕೋತೀನಿ.
ಜನತೆಗೆ ಇದೇ ಹತ್ತೊಂಬತ್ತನೇ ತಾರೀಕು ಝೂ ಮುಂಭಾಗ ಹೋಟೆಲ್ ಅಭಿಲಾಷ್ ಉದ್ಘಾಟನೆ ಆಗಿದೆ. ಮೈಸೂರು ಜನತೆ ಹಾಗೆ ಪ್ರವಾಸಿಗರು ಸದುಪಯೋಗ ಪಡಿಸ್ಕೋಬೇಕೆಂದು ವಿನಂತಿ. ಹಾಗೂ
ನಿಮ್ಮ ಹೋಟ್ಲಲ್ಲಿ ಏನೇ ಸ್ಪೆಷಾಲಿಟಿ?
ಮಾರ್ನಿಂಗ್ ಬಂದು ನಿಮ್ಗೆ ಬ್ರೇಕ್ಫಾಸ್ಟ್ ಇರುತ್ತೆ ಸರ್. ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ಇರುತ್ತೆ. ಇಡ್ಲಿ, ವಡೆ, ಸಾಂಬಾರ್ ಹಾಗೂ ಮಸಾಲೆ ದೋಸೆ, ಮೈಸೂರು ಸ್ಪೆಷಲ್ ಮಸಾಲೆ ದೋಸೆ ಇರುತ್ತೆ ಸರ್. ಮಧ್ಯಾಹ್ನದ ಹೊತ್ತು ಹೈದರಾಬಾದ್ ದಮ್ ಬಿರಿಯಾನಿ ಇರುತ್ತೆ. ನಾನ್ ವೆಜ್ ಸ್ಟಾರ್ಟರ್ಸ್ ಇರುತ್ತೆ, ವೆಜ್ ಸ್ಟಾರ್ಟರ್ಸ್ ಇರುತ್ತೆ. ಎಲ್ಲಾ ತರದ್ದು ನಾನ್, ಬಟರ್ ನಾನ್, ರೋಟಿ ಆ ಥರದ್ದು ಹಾಗೂ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ತಾಲೀಸ್ ಎಲ್ಲ ಇರುತ್ತೆ ಸರ್. ಹಾಗೂ ಮೈಸೂರು ನಗರದ ಜನತೆ ಹಾಗೂ ಟೂರಿಸ್ಟ್ ಅವರು ಬಂದು ಸಹಕರಿಸ್ಬೇಕೆಂದು ವಿನಂತಿ. Thank you.
Veg thali, non veg thali ಎರಡು ಸಿಗುತ್ತಾ?
ಹಾ ಸರ್, ಎರಡು ಸಿಗುತ್ತೆ ಸರ್. ಎರಡು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಪ್ರಾರಂಭ ಆಗುತ್ತೆ ಸರ್. ಮಧ್ಯಾಹ್ನ ಸಂಜೆ ನಾಲ್ಕೂವರೆವರೆಗೂ ನಾನ್ ವೆಜ್ ಥಾಲಿ, ವೆಜ್ ಥಾಲಿಗಳೆಲ್ಲ ಅವೈಲಬಲ್ ಇರುತ್ತೆ ಸರ್.
ಸರ್, ಇಲ್ಲಿ ಬೋರ್ಡಿಂಗ್ ವ್ಯವಸ್ಥೆ ಇದೆ, ಲಾಡ್ಜಿಂಗ್ ವ್ಯವಸ್ಥೆ.
ಹಾ ಸರ್.
ಪ್ರೈಸ್ ಎಲ್ಲ ಹೇಗಿದೆ ಸರ್?
ಸರ್, ಪ್ರೈಸ್ ಎಲ್ಲ ರೀಸನಬಲ್ ಆಗಿದೆ ಸರ್. ಮೈಸೂರಲ್ಲಿ ಬೆಸ್ಟ್ ಪ್ರೈಸ್ ಮಾಡಬೇಕು ಅಂತ ಹೇಳಿ, ನಾವು ಪ್ರವಾಸಿಗರಿಗೆ ಕೈಗೆ ಎಟುಕುವ ಬೆಲೆಯಲ್ಲಿ ದೊರಕಬೇಕು ಅಂತ ಹೇಳಿ ರೀಸನಬಲ್ ರೇಟಲ್ಲೇ ಎಲ್ಲ ಇದೆ ಸರ್.
Thank you.
ಹಾಂ ಸರ್.
ತಮ್ಮ ಹೆಸರು?
ಅಭಿಲಾಷ್.